ಭದ್ರಾ ಜಲಾಶಯದ ಬಳಿ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ನಡೀತಾ ಇದೆ. ಬಲದಂಡೆ ಕಾಲುವೆ ಸೀಳಿ ಕಾಮಗಾರಿ ನಡೆಸಲಾಗ್ತಿದೆ. ಇದುವೇ ರೈತ ಸಂಘದ ಕೆಂಗಣ್ಣಿಗೆ ಗುರಿಯಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಧ್ಯಪ್ರವೇಶ ಮಾಡಿ ಕಾಮಗಾರಿಯನ್ನ ವೈಜ್ಞಾನಿಕ ರೀತಿಯಲ್ಲಿ ನಡೆಸಬೇಕೆಂದು ರೈತ ಮುಖಂಡ ಕೆಟಿ ಗಂಗಾಧರ್ ಒತ್ತಾಯಿಸಿದರು. ಆದರೂ ಕಾಮಗಾರಿ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಈ ದಿನ ರೈತ ಮುಖಂಡ ಕೆಟಿ ಗಂಗಾಧರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಕಾಮಗಾರಿ ನಿಲ್ಲಿಸುವಂತೆ ಒತ್ತಾಯಿಸಿದರು. ಇದೇ ವೇಳೆ ಕಾಡಾ ಅಧಿಕಾರಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಕಾಮಗಾರಿ ನಿಲ್ಲಿಸುವಂತೆ ಹೇಳಿದರು.
ನೋಡಿ, ಇನ್ನು ಮುಂದೆ ಇವ್ರು ಹೇಳ್ದಂಗೆ ಆ ನೀರೆಲ್ಲ, ಅಷ್ಟು ನೀರು ದನ ಕರಿಗೆ ಬರೋದು, ಅದಿಷ್ಟು ಇಲ್ಲ ಹೋಗ್ಬಿಡುತ್ತೆ. ಹೌದು, ಹೋಗ್ಬಿಡುತ್ತೆ. ಆಯ್ತಾನಾ? ಇವನ್ ಹಿಡಿಯೋ ವೀರೇಶ್ವರ ಹೀರೋ ಆಗ್ಬೇಕು ಅವನು. ಏ ನೀನ್ ಬರ ತಾಲೂಕು ಅಧ್ಯಕ್ಷ. ಹಾಂ, If you are not agree, ನಾವು ಜನ ಬಂದಿಲ್ಲೇ ಕಟಿಕಾಲ ಹೊಡೆದ್ಬಿಡ್ತೀವಿ. If you agree, ನಾವೇನು ಮಾಡಲ್ಲ ಸರ್ ಅಂತ ಅಲ್ಲಿ ಹೋಗಿ ನಾವು ಅಲ್ಲಿ ಶಾಂತಿಯುತ ಧರಣಿ ಇರ್ತೀವಿ. 23ಕ್ಕೆ ಏನಾಗುತ್ತೋ ಅದನ್ನು ಮಾಡೋಣ. ತಡ ಇಲ್ಲ ಇವಕ್ಕೆಲ್ಲ. ಇಲ್ಲದವ್ರೆ ಜನ ನುಗ್ತಾರೆ, police law and order problem ಆಗುತ್ತೆ. ಅವೆಲ್ಲ ಮಾಡೋಕ್ಕೆ ನಾನು ತಯಾರಿಲ್ಲ. ಪೀಸ್ಫುಲ್ಲಾಗಿ ಆಗಬೇಕು ಸರ್ಕಾರದ ಕೆಲಸ. ನಾಗ ವೈಜ್ಞಾನಿಕ ಫೋಟೋ ಅಲ್ಲಿ ತಗೊಳ.
ಹಾಂ ಸರ್, ತಗೊಂಡಿ ಸರ್.
ಸೆಲ್ ನಂಬರ್ ತೊಗೊಂಬಿಡಿ, ಅವ್ರು ಸೆಲ್ ನಂಬರ್ ತೊಗೊಂಬಿಡಿ.
ಹ್ಞೂ.
ಮತ್ತೆ ಮತ್ತೆ ಇಲ್ಲ, ಸುಮ್ಮನೆ ತಗೋ ಅಷ್ಟೇ, ಧಮಕಿ ಹಾಕ್ಬೇಡ.
ಇಲ್ಲ. ಹ್ಞೂ.
ಯಾರು ನಮ್ಮ ಕುಡಿಯೋ ನೀರಿನ ಇಲ್ಲ.
ಸರ್ ನಮ್ಮ ಟಿ ಗಂಗಾಧರ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷರು. ಈಗ ನಾವು ಇಲ್ಲಿ ನಮ್ಮ ಕುಡಿಯೋ ನೀರಿನ ಯೋಜನೆ ಪ್ಲಾನ್ ಆಗ್ತಾ ಇದೆ. ನಾವು ಕುಡಿಯೋ ನೀರು ತಗೊಂಡೋಗ್ಬೇಡಿ ಅಂತ ನಾವು ಯಾರಿಗೂ ವಿರೋಧ ಇಲ್ಲ. ಆದರೆ ಬಲದಂಡೆ ಕಾಲುವೆ ಹೈಯರ್. ಸರ್ ನಮಸ್ತೆ.
ನಿಮಿಷ ತಡಿ, ವಿಡಿಯೋ ಮಾಡ್ತಾರೆ.
ಸರ್, ನಾನು ಕೆ.ಟಿ. ಗಂಗಾಧರ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷರು. ಈಗ ನಾವು ಇಲ್ಲಿ ನಮ್ಮ ಕುಡಿಯೋ ನೀರಿನ ಯೋಜನೆ ಪ್ಲಾನ್ ಆಗ್ತಾ ಇದೆ.
ವಿಡಿಯೋ ಮಾಡಿದ ಅಲ್ಲಿ.
ನಾವು ಕುಡಿಯೋ ನೀರು ತಗೊಂಡೋಗ್ಬೇಡಿ ಅಂತ ನಾವು ಯಾರಿಗೂ ವಿರೋಧ ಇಲ್ಲ. ಆದರೆ ಬಲದಂಡೆ ಕಾಲುವೆ ಹೈಯರ್ ರೇಂಜ್ ರೀಚಲ್ಲಿ ಅದು ಓಪನ್ ಮಾಡಿ ತಗೊಳ್ಳೋದು ಬೇಡ. ಬೇರೆ ವೈಜ್ಞಾನಿಕವಾಗಿ ನಮ್ಮ ನೀರ ಹರಿಯೋ ನೀರೋದು ಬೇಡ. ನಾವು ಡ್ಯಾಮಿಂದಲೇ ಒಂದು ಕ್ಯೂಸೆಕ್ಸ್ ನೀರು ಬಿಟ್ಕೊಂಡು ಅಲ್ಲಿಂದ ಒಂದು ಜಾಕ್ವೆಲ್ ಮಾಡಿ ಎತ್ತಣ ಅಂತ 23ಕ್ಕೆ ನಿಮ್ಮ ಚಿಕ್ಕಮಗಳೂರು CEO ಅವರೇ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ಆಗೋವರೆಗೆ ಇಲ್ಲೇನು ಕೆಲಸ ಆಗಬಾರ್ದು, ಮಾಡಬೇಡಿ. ಆಮೇಲೆ ನೀವು ಮಾಡಿ, ಅವತ್ತೇನು ತೀರ್ಮಾನ ಆಗುತ್ತೋ ಆ ತೀರ್ಮಾನ. ಅಲ್ಲಿವರೆಗೆ ಏನು ಕೆಲಸ ಮಾಡಬಾರ್ದು. ನೀವೇನಾರ ರಾತ್ರಿ ಹೊತ್ತು ಮಾಡೋಕ್ಕೆ ಹೋದರೆ ಇಲ್ಲಿ ಡೇ ಆ್ಯಂಡ್ ನೈಟು ನಮ್ಮ ಸತ್ಯಾಗ್ರಹ ನಡೀತಾ ಇರ್ತದೆ. ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಯಿತು ಅಂದರೆ ಪೊಲೀಸರು ಎಂಟ್ರ್ ಆಗ್ತಾರೆ. ಸುಮ್ಮನೆ ಗಲಾಟೆ ಆಗೋದು ಬೇಡ. ಒಳ್ಳೆ ಕೆಲಸಕ್ಕೆ ನೀರು ಕುಡಿಯೋಕ್ಕೆ ಕೊಡ್ತಾ ಸರ್ಕಾರ. ಪ್ಲಾನ್ ಚೇಂಜ್ ಮಾಡೋಕ್ಕೆ ಹೇಳ್ತಿದ್ದೀವಿ ಹೊರತು we are not against the drinking water. ಅದು ಶೂರ್ ಆಗ್ಬೋದಾ? ಅದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಿಮ್ಮ ಮಾತು ನಂಬೋದಾ? ಓಕೆ.